ವತಿಯಿಂದ ನಾಳೆ 18, 19 ಅವರು ಸುವರ್ಣ ಮಹೋತ್ಸವ ಕಾರ್ಯಕ್ರಮ ಏರ್ಪಡಿಸಿದ್ದಾರೆ. ಇವತ್ತು 17ನೇ ತಾರೀಕಿಗೆ ಒಂದು ಇವತ್ತು ಈವ್ನಿಂಗ್ ಸುಧಾಕರ ಬಾಬು ಅವರು ಒಂದು ವಿಡಿಯೋ ಮಾಡಿ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದಾರೆ. ಅವರು ಇದು ಕಣ್ಣೂರ ಕಾರ್ಯಕ್ರಮ, ಕಣ್ಣೂರು ಶಾಖರು ಎಲ್ಲರೂ ಬರಬೇಕು, 15ರಿಂದ 16 ಸಾವಿರ ಕಣ್ಣೂರು ಶಾಖರು ಈ ಕಾರ್ಯಕ್ರಮದಲ್ಲಿ ಬರ್ತಾ ಇದ್ದಾರೆ, ನಾವೆಲ್ಲರೂ ಒಂದು ಕಣ್ಣೂರಿಗಾಗಿ ಕಾರ್ಯಕ್ರಮ, ಕಣ್ಣೂರಿಗಾಗಿ ಇದೊಂದು ಹಬ್ಬ ಇದೆ, ಎಲ್ಲರೂ ತಾವು ಬರಬೇಕು ಅಂತ ಹೇಳ್ತಾ ಇದ್ದಾರೆ. ರವಿಯವರ ತಮ್ಮ ಅನಿಸಿಕೆ ಏನು?
ಇಲ್ಲ, ಅವರು ಸುಧಾಕರ್ ಬಾಬು ನಮ್ಮವರೇ. ಅದರಲ್ಲಿ ಏನು ನಮ್ಮ ಶುಕ್ಲಯಜುರ್ವೇದಿನೇ ಇಂಥ ಸಮಾವೇಶಕ್ಕೆ ಅವರು ಲೀಡ್ ತೊಗೊಂಡಿದ್ದಾರೆ ಅಂದ್ರೆ ನಮ್ಗೆ ಸಂತೋಷನೇ. ಅದನ್ನು ಇವತ್ತು 17ನೇ ತಾರೀಕು, ಈಗ ಇನ್ನೊಂದು 2 ತಾಸು, ನಾ ಇನ್ನೊಂದು 6-10 ತಾಸ್ನಾಗ ಅದು ಕಾರ್ಯಕ್ರಮ ಶುರು ಆಗೋದು. ಈಗ ಎಲ್ಲರಿಗೂ ಬಾ ಅಂತಾರೆ, ಅದನ್ನು ಭಾಳ ಸಂತೋಷ. ಈ 3 ತಿಂಗಳಿಂದ ಏನು ಹೇಳಿದ್ವಿ ನಾವು, ನೀವು ಕಣ್ಣೂರನ್ನ ನೀವು ನಮ್ಮವರೇ ಆಗಿ ಶುಕ್ಲಯಜುರ್ವೇದಿಯಾಗಿ ಅಲ್ಲಿ ಕೂತ್ಕೊಂಡಿರಪ್ಪ, ನಿಮ್ಮ ಅಧ್ಯಕ್ಷರಿಗೆ ಸರಿಯಾಗಿ ಗೊತ್ತಿದ್ದೇನೆ ಇಲ್ಲೋ, ಕಣ್ಣೂರನ್ನ ಬಿಟ್ಟು ಮಾಡಬೇಡ್ರಿ, ಶುಕ್ಲಯಜುರ್ವೇದಿಗಳು ಬಿಟ್ಟು ಮಾಡಬೇಡಿ, ನಮ್ಮ ಗುರುಗಳಿಗೆ ಇನ್ವಿಟೇಷನ್ ಕೊಡ್ರಿ, ಅದನ್ನು ಮಾಡ್ರಿ ಅಂತ ಹೇಳಿದ್ವಿ. ಮತ್ತು ಇವ್ರನ್ನೂ ಕಿವಿ ಹಾಕೊಳ್ಳಿಲ್ಲ, ಇವರು ಅಧ್ಯಕ್ಷರನ್ನು ಕಿವಿಗೆ ಹಾಕೊಳ್ಳಿಲ್ಲ. ನಾವು ಎಲ್ಲನೂ ಹೇಳಿದ್ವಿ, ವರ್ಬಲಿ ಹೇಳಿದ್ವಿ, ರಿಕ್ವೆಸ್ಟ್ ಮಾಡಿದ್ವಿ, ಲೆಟರ್ ನಿಮ್ಗೆ ಗೊತ್ತದ, ನೀವು ಲೆಟರ್ ಕೊಟ್ಟಿದ್ದೀರಿ, ಹೋಗಿದ್ದೀರಿ ಮಾಡಿ. ಇಷ್ಟೆಲ್ಲ ಆದ್ಮೇಲೂ ಅವರು ಸಮಾವೇಶದಲ್ಲಿ ಕೂತ್ಕೊಂಡ್ಬಿಟ್ಟು ನಾವು ದೊಡ್ಡ ಸ್ವಾಮಿಗಳಿಗೆ ಮಾತ್ರ ಕರಿತೀವಿ, ಕಣ್ಣೂರು ಮಾತ್ರ ಸ್ವಾಮಿಗಳಲ್ಲ, ನಮ್ಗೆ 3 ಜನ ಸ್ವಾಮಿಗಳು ಕರೆದ್ರೆ ಸಾಕು, ಉಳಿದವರೆಲ್ಲರೂ ಬರಲಿ ಅಂತಂತಾರೆ. ಅಧ್ಯಕ್ಷರು ಆ ಥರ ಅಂತಾರೆ, ಕಣ್ಣೂರು ಬಂದ್ರೆ ಬರಲಿ, ಬಿಟ್ಟರೆ ಬಿಡಲಿ, ತಾವಾಗೆ ಬರಲಿ, ನಾವೇನು ಇನ್ವಿಟೇಷನ್ ಕೊಡೋದಿಲ್ಲ ಅಂತ. ಇವರು ಸಂಚಾಲಕರಾಗಿ ಇವರು ನೀವು ಕಣ್ಣೂರು ಬರ್ರಿ, ನೀವೆಲ್ಲರೂ ಇನ್ವಾಲ್ವ್ ಆಗ್ರಿ, ಇವತ್ತು ಬಂದವರೆಲ್ಲರೂ ಕಣ್ಣೂರೇ ಅಂತ. ಇವ್ರ ಅಧ್ಯಕ್ಷರು ನೋಡಿದ್ರೆ ಕಣ್ಣೂರು ಬೇಕಾಗಿಲ್ಲ, ನಾನು ಸಮಾವೇಶ ಮಾಡ್ತೀನಿ, ಶುಕ್ಲಯಜುರ್ವೇದಿಗಳೇ ಬೇಕಾಗಿಲ್ಲ, ನನಗೆ ಬಂದವ್ರು 4 ಮಠದವ್ರು ಸಾಕು, ನಾನು ಮಾಡ್ತೀನಿ ಅಂತ ಅವ್ರಂತಾರೆ. ಇವರು ನಮ್ಮವರಾಗ್ಬಿಟ್ಟು ಅಭಿಮಾನ ಇರ್ಬೇಕು ಇವ್ರಿಗೆ ಮೋಸ್ಟ್ಲಿ ನಮ್ಮ ಬಗ್ಗೆ. ಇದನ್ನ ಇವತ್ತಾಕೆ ಬಂತು ರಾತ್ರಿ ಅಂತ ಅಭಿಮಾನ. ಈ 3 ತಿಂಗಳಿಂದ ಅದನ್ನೇ ಬಡ್ಕೋತಿದೀವಲ್ಲ ನಾವು. ಕೋರ್ಟಿಂದ ಸ್ಟೇಜ್ ಮೊದಲೇ ಸರ್ತಿ ತಂದಿದ್ದೇನು, ಇನ್ವಿಟೇಷನ್ ಅಲ್ಲಿ ಹಾಕ್ರಿ ಅಂತ ಹೇಳಿದ್ವಿ. ಇನ್ವಿಟೇಷನ್ ಕೊಡ್ಲಿಲ್ಲ ನಮಗೆ, ಹಾಕ್ಲಿಲ್ಲ, ಅದ್ರಲ್ಲಿ ನಮ್ಮ ಗುರುಗಳದ್ದು ಕರೀಲಿಲ್ಲ. ಈಗ ಮತ್ತೆ ಎಲ್ಲ ನಮ್ಮ 4 ದಿನ ಒಂದು ವಾರ ಆಗ್ತದೆ ನಮಗೆ ಸಮಾವೇಶ, ಅದು ಕರೆಯಂಗಿಲ್ಲ ಅಂತಂದ್ರು. ಮತ್ತೆ ಈಗ ಕರಿತಿದ್ದಾರೆ, ಮತ್ತೆ ಈಗ ಜನ ಬೇಕಾಗಿದೆ ಅವರಿಗೆ, ಅಂದ್ರೆ ಅದಕ್ಕೋಸ್ಕರ ಕರಿತಿದ್ದಾರೆ ಅಂತ ಗೊತ್ತಿದ್ರಪ್ಪ ನಮ್ಗೆ.
ಈಗ ಅವರು ಅಶೋಕ್ ಹಮ್ನೇಡು ಅಧ್ಯಕ್ಷರು ಕೂಡ ಒಂದು ಕಾನ್ಫರೆನ್ಸ್ ಪ್ರೆಸ್ ಮೀಟ್ ಮಾಡಿ ಅವರು ಕೂಡ ಹೇಳಿದ್ರು, ಒಂದು 3-4 ದಿವಸದಿಂದ ಅವರು ಪ್ರೆಸ್ ಮೀಟ್ ಬಂದಿತ್ತು. ಯಾಜ್ಞವಲ್ಕ್ಯರು ಬರೆದಂತ ಸಿದ್ಧಾಂತಗಳಿಗೆ ಶಂಕರಾಚಾರ್ಯರು ಭಾಷ್ಯ ಬರೆದ್ರು ಅಂತ ಅವ್ರು ಹೇಳ್ತಾರೆ. ಯಾಜ್ಞವಲ್ಕ್ಯರ ಬಗ್ಗೆ ಅವರಿಗೂ ತುಂಬಾ ಅಪಾರ ಗೌರವ ಇದೆ. ಆಮೇಲೆ ಇವರು ಇವತ್ತಿನ ಸುಧಾಕರ ಬಾಬು ಅವರು ಕೂಡ ಯಾಜ್ಞವಲ್ಕ್ಯರು ಬರೆದಂತಹ ಬೃಹದಾರಣ್ಯ ಉಪನಿಷತ್ತುಗಳಿಗೆ ಈ ಎಲ್ಲ ಯತಿಗಳು ಭಾಷ್ಯ ಬರೆದ್ರು ಅಂತೂ, ಯಾಜ್ಞವಲ್ಕ್ಯರು ಶ್ರೇಷ್ಠ ಗುರುಗಳು, ಅವರು ಅಧ್ಯಕ್ಷರು ಯಾಜ್ಞವಲ್ಕ್ಯರು ಶ್ರೇಷ್ಠ ಗುರುಗಳು ಅಂತ ಹೇಳ್ತಾರೆ. ಇವರು ಸಂಚಾಲಕರು, ಇವರು ನಮ್ಮವರು ಸುಧಾಕರ ಬಾಬು ಅವರು ಕೂಡ ಯಾಜ್ಞವಲ್ಕ್ಯರು ಶ್ರೇಷ್ಠ ಗುರುಗಳು ಅಂತ ಇವರು ಹೇಳ್ತಾರೆ.
ಆ ಗುರುಗಳ ಪರಂಪರೆಯಲ್ಲಿ ಬಂದಂತ ನಮ್ಮ ಮಠ, ನಮ್ಮ ಶುಕ್ಲ ಯಜುರ್ವೇದಿಗಳಿಗೆ ಇವರು ಇನ್ವೈಟ್ ಮಾಡ್ಲಿಕ್ಕೆ ಯಾಕೆ ಸಂಕೋಚ ಬಿಡ್ತಾ ಇದ್ದಾರೆ?
ಇನ್ವೈಟ್ ಒಂದು ಪಾರ್ಟ್ ನಾನು ಹೇಳಿದೆ, ನಾವು ಬೇಕಾದ್ರೆ ಕೇಳಿ. ಈ ಯಾಜ್ಞವಲ್ಕ್ಯರ ಬಗ್ಗೆ ಇಷ್ಟು ತಿಳುವಳಿಕೆ ಅದಿಲ್ಲ ನಿಮ್ಗೆ. ಮೇಲೆ ನೀವು ಶಂಕರಾಚಾರ್ಯ, ಮಧ್ವಾಚಾರ್ಯರು, ರಾಮಾನುಜ ತ್ರಿಮತಸ್ಥರು ಅಂತೀರಿ. ಇವರೆಲ್ಲರೂ ಭಾಷೆ ಬರೋದು ಯಾರ ಮೇಲೆ? ಯಾಜ್ಞವಲ್ಕ್ಯರ ಮೇಲೆ. ನೀವೇ ಇಬ್ರು ಕುತ್ಕೊಂಡು ಹೇಳ್ತೀರಿ. ಬಟ್ ಇವ್ರದ್ದೊಂದು ಫೋಟೋ ಬೇಕಂತ ಹಂಗಲ್ಲ ನಿಮಗೆ. ನಮ್ಮ ಅಧ್ಯಕ್ಷರು ಏನು ಮಾಡ್ಕೊಂಡ್ರು, ನಮ್ಮ ಅಡಿಗೆರೆಯವರು ಒಂದು ನೀವಾಗಲಿ ಮಡಿಗೆರೆ ಆಗಲಿ, ನಮ್ಮ ರಾಘವೇಂದ್ರ ಅಲ್ಗೂರ್ ಆಗಲಿ ಏನು ಹೇಳ್ತಿದ್ರು, ನಮ್ಮದೊಂದು ಯಾಜ್ಞವಲ್ಕ್ಯರದ ಫೋಟೋ ಹಾಕ್ರಪ್ಪ ಅದರಲ್ಲಿ ರಿಕ್ವೆಸ್ಟ್ ಮಾಡಿದ್ದ. ಮತ್ತು ಇದಕ್ಕೆ ರಾತ್ರಿ ಅಪರಾತ್ರಿ ನಿಮ್ಗೆ ಜ್ಞಾನೋದಯ ಆಗ್ತದೆ ಅಂತಂದ್ರೆ ನೀವು ಮತ್ತೆ ಗೌತಮ ಬುದ್ಧನ್ಕಿಂತ ಜಾಸ್ತಿ ಅದ್ರಲ್ಲಿ ನೀವು. ಈಗ ಯಾಜ್ಞವಲ್ಕ್ಯರ್ ಗ್ರೇಟ್, ಈಗ ನೀವು ಯಜುರ್ವೇದಿಗಳು ಉಳಿದವರೆಲ್ಲ ಅಲ್ಲಿ ಹೋದ್ರು ಬ್ರಾಹ್ಮಣರು. ಇದು ಬ್ರಾಹ್ಮಣ ಸಮಾವೇಶನ ಕಣ್ವರ ಸಮಾವೇಶನ? ನೀವು ಕಣ್ಣೂರು ಸಮಾವೇಶ ಅಂತ ಹೇಳಿದ್ರಿ, ಮುಂದೆ ಮಾಡಿದ್ರಿ. ಕಣ್ಣೂರು ಸಮಾವೇಶನ ಕಣ್ಣೂರನ್ನು ಬಿಟ್ಟು ಶುಕ್ಲ ಯಜುರ್ವೇದನ ಬಿಟ್ಟು ಶೃಂಗೇರಿ ಮಠದಲ್ಲಿ ಮಾಡಿದ್ರಿ. ಅರೆ ಈ ಅದಕ್ಕೆ ಅರ್ಥ ಅಂತಾರೆ. ಈಗ ನಮಗೋಸ್ಕರ ಮಾಡಿದ ಮಠ ನಿಮ್ಮನ್ನು ಬಿಟ್ಟು ನಾವು ಮಾಡಿದ್ವಿ ಅಂತ ಅಂದ್ರೆ, ನಿಮ್ಮ ಲಗ್ನ ಮಾಡ್ಕತ್ತೀನಿ, ನೀವಿಬ್ರು ಲಗ್ನಕ್ಕೆ ಬರ್ಬೇಡ್ರಿ, ನಾವು ಮಾಡ್ತೀವಿ ಅಂತ. ಅಂದ್ರೆ ವರಕನ್ನೇ ನಿಲ್ಲೇ ಕೂಡಿಸ್ಬಿಟ್ಟು ಲಗ್ನ ಮಾಡ್ತೀನಿ ಅಂದ್ರೆ ಲಗ್ನ ಅಂತಾರೆ ಅದಕ್ಕೆ. ನಿಮ್ಮದೇ ಲಗ್ನ ಮಾಡಿವಿ ಅಂತಂದ್ರೆ.
ಆಮೇಲೆ ಇನ್ನೊಂದು, ಅವರು ಮಾತಾಡುವಾಗ ಒಂದು ನಕಲಿ ಕಣ್ಣೂರು, ಅಸಲಿ ಕಣ್ಣೂರು ಈ ತರನಾಗಿ ಏನೇನೋ ಮಾತಾಡೋದು, ಅದ್ರ ಬಗ್ಗೆ.
<laughs> ನಾನು ಅದೇ ಆಶ್ಚರ್ಯ ಆಗ್ತಿದೆ. ಇವರು ಏನಾತನ ಈಗ ಇಲ್ಲಿ ನಮ್ಮ ಇದ್ರದ ಸಂಚಾಲಕರಾದವರು ವಕೀಲ್ಕಿ ಬಿಟ್ಟಿಲ್ಲ ಇವರು. ವಕೀಲರು ಪೊಲೀಸರು ನಮ್ಗೆ ನಕಲಿ ಅಸಲಿ ಅಂತಾರೆ. ಅದರೊಳಗೆ ಇನ್ನೊಂದೇನೋ ಕುಚ್ಚದ್ದೆ ಅಂತಾರೆ. ಅಲ್ರಪ್ಪ, ಏನೇನು ನೀವು ಬಿಟ್ಟಿರಿ, ಏನೇನು ತಪ್ಪು ಮಾಡ್ಲಿಕತ್ತೀರಿ, ಅದನ್ನು ತಿದ್ಕೋರಿ ಅಂತ ಹೇಳಿದವರು ನಾವು ಕುಚೋದ್ಯಗಳ. ಇವ್ರು ಹಾಕದೇನೆ ನಾವು ಯಾಜ್ಞವಲ್ಕರನ್ನ ಇಗ್ನೋರ್ ಮಾಡಿದ್ರು, ಅವ್ರ ಫಾಲೋವರ್ನ ಇಗ್ನೋರ್ ಮಾಡಿದ್ರು. ಇವ್ರು ಕುಚೋದ್ಯತನ ಅಲ್ಲ, ಇದನ್ನ ಬಿಟ್ಟಿರಪ್ಪ ಅಂತ ಹೇಳಿದವ್ರು ಕುಚೋದ್ಯಗಳ. ಯಾರೋ ನಾಲ್ಕು ಜನ ಕುಚೋದ್ಯಗಳು ಸೇರ್ಕೊಂಡು ಮಾಡಿದ್ರು, ಯಾರೋ ಕೇಸ್ ಹಾಕಿದ್ರು. ನಾವು ಕೇಸ್ ಏನು ಹಾಕೀವಿ ನಿಮ್ಗೆ ಗೊತ್ತು. ನಾವು ಹಾಕಿದ್ 9 ಸರಿ, ನಿಮ್ಗೆ ಗೊತ್ತಿರ್ಬೇಕು ರಾಜು, 9 ಸರಿ ಆಗ್ಯದ ತಿದ್ದುಪಡಿ ನಿಮ್ದು ಆಮಂತ್ರಣ ಪತ್ರಿಕೆ. ನಾವು 3 ತಿಂಗಳಿಂದ ನಾವು ಬೆನ್ನ ತಗೊಂಡು ಹಾಕಿವಿ. 9 ಸರದೊಳಗೆ ನಿಮ್ಗೊಂದು ಇನ್ವಿಟೇಷನ್ ನಮ್ಮ ಗುರುಗಳ ಹೆಸರು ಹಾಕ್ಲಿಕ್ಕೆ ಆಗಲ್ಲ, ನಿಮ್ಗೆ ಯಾಜ್ಞವಲ್ಕ್ಯರದ ಒಂದು ಫೋಟೋ ಹಾಕ್ಲಿಕ್ಕೆ ಆಗಲ್ಲ ಅಂತಂದ್ರೆ, ಈಗ ಕೂತ್ಕೊಂಡ್ಬಿಟ್ಟು ಎಲ್ಲ ನಾವು ಅದು ಮಾಡಿ ಇದು ಮಾಡಿ ಅಂತಂದ್ರೆ, ಇದು ಅಂದ್ರೆ ನಮಗೆ ಏನು ಅನಿಸ್ತದೆ? ಈಗ ನಾವು ಅವ್ರಂಗೆ ಶಬ್ದ ಯೂಸ್ ಮಾಡ್ಲಿಕ್ಕೆ ಹಂಗೆ ನಾನು ಅನ್ಬೋದು, ಬೂಟಾಟಿಕೆ ಮಾಡ್ಲಿಕ್ಕತ್ತೀರಿ ಅಂತ. ನಾನು ಅನ್ನಂಗಿಲ್ಲ, ಯಾಕಂದ್ರೆ ನಮ್ಮವ್ರು ಕೂತಾರಲ್ಲ, ನಮ್ಗೆ ಅದೇ ಸಂತೋಷ. ಆಮೇಲೆ ಇದರಿಂದಾಗಿ ಸಮಾವೇಶ ಹಾಳಾಗಬಾರ್ದು. ಸಮಾವೇಶ ನಡೀದೆ ನಡೀಲಿ, ಬಟ್ ಈಗ ಅನ್ಫಾರ್ಚುನೇಟ್ಲಿ ಏನಾಗಿದೆ, ಇವ್ರು ಮಾಡಿರೋ ಇದರಿಂದ ಪ್ರಾಬ್ಲಮ್ಗಳಿಂದ ಈಗ ಅಂದ್ರೆ ಯಾರು ಬಲಿಪಶು ಆದ್ರೂ ಗೊತ್ತಿಲ್ಲ. ಈಗ ಅಧ್ಯಕ್ಷರು ಇವ್ರನ್ನ ಬಲಿಪಶು ಮಾಡ್ಲಿಕ್ಕೆ ಹೋಗಿ ಇದು ಮಾಡಿದ್ರು, ಇನ್ನು ಇವ್ರು ಅವ್ರ ಅಧ್ಯಕ್ಷನ ಬಲಿಪಶು ಮಾಡಿ ಇಬ್ರು ಒಬ್ರಿಗೊಬ್ರು ಮಾತಾಡ್ಕೊಳ್ಳಾರ್ದೆ ಮಾಡಿದಾರೆ ಅನ್ನೋದಂತೂ ಕ್ಲಿಯರ್ ಆಯ್ತಾ? ಅನಿಸಿಕೆಗಳು ಬರ. ಮತ್ತು ನಾವೀಗ ಸ್ಟೇ ತರೋದು ಎಲ್ಲಿಗೆ ತಂದ್ವಿ? ಇದು ಕಾರ್ಯಕ್ರಮ ಮುಗಿದು ಎಲ್ಲರಿಗೂ ಹಂಚಾಯ್ತು, ನಾವು ಅದ್ರದ್ದು ಬಿಟ್ವಿ. ಈಗ ಕಾರ್ಯಕ್ರಮ ಮೇಲೆ ತರಬೇಕು ತಾನೆ ನಾವು. ಈಗ ಅದನ್ನ ತಂದ್ವಿ ಸ್ಟೇ.
ಕಾರ್ಯಕ್ರಮ ಮಾಡಬಾರ್ದು ಅಂತ ಇವಾಗ ಸ್ಟೇ ಬಂದ.
ಸ್ಟೇ ಬಂದದೆ. ಈಗ ಸ್ಟೇ ಅವರಿಗೆ ಎರಡು ಆಪ್ಷನ್ ಅದು. ಒಂದು ನ್ಯಾಯವಾದಿಗಳಾಗಿ ನ್ಯಾಯನ ಧಿಕ್ಕರಿಸೋದು ಒಂದು ಆಪ್ಷನ್, ಇಲ್ಲ ನ್ಯಾಯವಾದಿಗಳಾಗಿ ನ್ಯಾಯಾಲಯಕ್ಕೆ ಬೆಲೆ ಕೊಡೋದು ಒಂದು ಆಪ್ಷನ್. ಪ್ರೊಫೆಷನಲ್ ಆದವರು ನ್ಯಾಯಾಲಯಕ್ಕೆ ಮರ್ಯಾದೆ ಕೊಟ್ಟು ಬಿಡಬೇಕು.
ಕೊನೆಯದಾಗಿ ಆಸ್ ಎ ಇಂಡಿವಿಜುವಲ್ ನಿಮ್ಮ ಅಭಿಪ್ರಾಯವೇನು? ಇಷ್ಟೆಲ್ಲ ಆದಮೇಲೂ ನಮ್ಮ ಶುಕ್ಲ ಯಜುರ್ವೇದಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾ ಅಥವಾ ಭಾಗವಹಿಸಬಾರದು? ನಿಮ್ಮ ಅನಿಸಿಕೆ?
ನಾ ಇಂಡಿವಿಜುವಲ್ ಆಗಿ ನಮ್ಮ ಅಪ್ಪನ ಯಾವ್ದಾರ ಕರೆದಿರ್ಲಿಲ್ಲ ಕಾರ್ಯಕ್ರಮಕ್ಕೆ, ನೀವು ಬರೀ, ನಿಮ್ಮ ತಂದೆಗೆ ನಾನು ಇನ್ವಿಟೇಷನ್ ಕೊಟ್ಟು ನಿಮ್ಮ ಫ್ಯಾಮಿಲಿಯವ್ರು ಬರ್ರಿ ಅಂತ ಅಂದಿರಲಿಲ್ಲ ಅಂದ್ರೆ ನಾನು ಆ ಕಾರ್ಯಕ್ರಮಕ್ಕೆ ಹೋಗಿ, ಯಾಕಂದ್ರೆ ನಮ್ಮ ತಂದೆ ಮರ್ಯಾದೆ ಕಳೀಲಿಕ್ಕೆ ನನಗೆ ಪವರು ಇಲ್ಲ, ನನಗೆ ಅದು ಇಷ್ಟನೂ ಇಲ್ಲ. ಹಾಗೆ ನೀವು ಅಭಿಮಾನ ಇರೋರು ಬಿಡ್ಬೇಕಾಗ್ತದೆ. ಇದೆಲ್ಲ ಬಿಟ್ಟರೆ ಒಳ್ಳೆಯದು. ಅಲ್ಲಿ AKBMS ಅಲ್ಲಿ ರೆಸ್ಪಾನ್ಸಿಬಿಲಿಟಿ ತೊಗೊಂಡ್ರೆ ಮಾಡೋದು ಒಳ್ಳೆಯದು ನಮಗೆ. ಯಾಕಂದ್ರೆ ಏನಾಗ್ತದೆ, ಈ ಕಾರ್ಯಕ್ರಮ ನಿಂತು ಹೋದರೆ ನಮ್ಮಿಂದ ನಿಂತು ಹೋದ್ರೆ ಅಂತ ಆಗಬಾರ್ದು. ಇವ್ರು ಯಾರೋ ಮಾಡಿದ ಮಿಸ್ಟೇಕ್ನಿಂದಾಗಿ ನಮ್ಮ ಮೇಲೆ ಬ್ಲೇಮ್ ಬರಬಾರ್ದು. ಈಗ ಶುಕ್ಲೇಶ್ ವೇದಿಯವರು ಸ್ಟಾಪ್ ಮಾಡಿಸಿದ್ರು ಇದು ಅಂತ ಆಗಬಾರ್ದು. ನೀವು ಮಾಡಿರೋ ಎರಡು ಮೂರು ತಪ್ಪುಗಳನ್ನ ತಿದ್ದಿಸ್ಲಿಕ್ಕೆ ನಾವು ಎಲ್ಲ ಪ್ರಯತ್ನ ಪಟ್ವಿ, ಅದು ಮಾಡ್ಲಾರ್ದಕ್ಕೆ ನೀವು ಮಾಡಿರೋ ತಪ್ಪುಗಳಿಂದ ಕಾರ್ಯಕ್ರಮ ಹಾಳಾದರೆ ನೀವು ಜವಾಬ್ದಾರಿ.
ಜವಾಬ್ದಾರಿ.
ಹಾಳಾಗ್ಲಿ ಅಂತ ನಮ್ದು ಆಸೆ ಇಲ್ಲ. ಗುರುಗಳಂದ್ರೆ ಹೇಳೋದಲ್ಲ, ಇಂಥ ಕಾರ್ಯಕ್ರಮ ಮಾಡೋದೇ ಸಹ ನಮ್ಮಲ್ಲಿ ದುರ್ಲಭ. ಆಗಲಿ, ಅದನ್ನು ಕಾರ್ಯಕ್ರಮ ಆಗಲಿ, ಬಟ್ ಕರೀರಿ, ಅವ್ರು ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಕರೀರಿ ಅಂತ ನಾವು ಪ್ರಯತ್ನ ಪಟ್ವಿ. ಮತ್ತು ಅವರು ತಮ್ಮ ಜಿದ್ದಿಗೆ ಬಿದ್ದು ಮಾಡಿದ್ರು, ಏನು ಮಾಡ್ಲಿಕ್ಕೆ? ಇರ್ಲಿ ಬಿಡಿ, ಏನಾಗ್ತದೆ ನೋಡಿ.
ಎಸ್.